ಈಗ ನಮ್ಮ ಮನೆಗೆ ಯಾರು ಕೆಲಸ ಮಾಡೋಕೆ ರೆಡಿ ಇಲ್ಲ. ನಾನು ಒಬ್ಬನೇ ಕೆಲಸ ಮಾಡಿ ಎಷ್ಟು ಜನನ ಅಂತ ಸಾಕಾಗ್ತದೆ. ನಾನು, ನಮ್ಮ ಅಮ್ಮ, ನನ್ನ ತಂಗಿ, ತಂಗಿ ಗಂಡ, ನಾಲ್ಕು ಜನನೂ ನಾನು ಇವಾಗ ನೋಡ್ಕೋಬೇಕು ಅಂದ್ರೆ ಆಗ್ತದಾ? ನನ್ನ ಹೆಂಡತಿ ಜೊತೆ ಇದ್ದಿದ್ರೆ ಹೆಂಗೋ ಚೆನ್ನಾಗಿರೋದು. ಹಾಂ, ನನ್ನ ಹೆಂಡತಿ ಇವಾಗ ಫಾರಿನ ಕೆಲಸ ಬಿಟ್ಟು ಬೆಂಗಳೂರಾಗ ತಾನೇ ಕೆಲಸ ಮಾಡ್ತಿರೋದು. ಬೆಂಗಳೂರಾಗ ಒಂದು ವರ್ಕ್ ಫ್ರಮ್ ಹೋಮ್ ಮಾಡ್ತಿರೋದು. ಅದು ನನಗೆ ಗೊತ್ತಿರೋ ಕಂಪ್ನಿನೇ ಅಲ್ವಾ? ಅವಳಿಗೆ ದುರಂಕಾರ ಇರೋದೆಲ್ಲನೂ. ಹ್ಞೂ, ಕೆಲಸ ಐತೆ ಅಂತಲೇ. ಅದೇ ಕೆಲಸ ಇಲ್ಲ ಅಂದರೆ ಅವಳು ನನ್ನ ಕಾಲು ಮುಂದಕ್ಕೆ ಬರ್ತಾಳೆ. ಆವಾಗ ಹ್ಞೂ ಹೆಂಗೋ ನಾನು ಆ ಕೆಲಸ ಈ ಕೆಲಸ ಅಂತ ಮಾಡಿ ಹೆಂಗೋ ನನ್ನ ಜೀವನ ಮಾಡ್ಬೋದು. ಹ್ಞೂ, ನೋಡೋಣ ಇರು, ಏನು ಮಾಡೋದು. ಹ್ಞೂ, ಅವಳು ಕೆಲಸ ಮಾಡ್ತಿರೋ ಕಂಪ್ನಿಗೆ ಫೋನ್ ಮಾಡ್ತೀನಿ. ಫಸ್ಟು ನನಗೂ ಕೆಲಸ ಕೇಳ್ತೀನಿ. ನನಗೂ ಯಾವ್ದಾನ ವರ್ಕ್ ಫ್ರಮ್ ಹೋಮ್ ಏನಾದರೂ ಕೊಟ್ಬಿಟ್ರೆ ಮನೆಗೆ ಆರಾಮಾಗಿ ಮಾಡ್ಕೊಂಡು ಕೂತ್ಕೋಬೋದು ನೆಮ್ಮದಿಯಾಗಿ. ಇಲ್ಲ ಅಂದರೆ ತಲೆನೋವಾಗ್ಬಿಡ್ತದೆ. ಸರಿ ಸರಿ, ಫೋನ್ ಮಾಡೋರು ಕಂಪ್ನಿಯವ್ರಿಗೇನೆ ವಿಚಾರಿಸೋಣ ಇರು. ರಿಂಗ್ ಆಗ್ತೈತೆ, ರಿಸೀವ್ ಮಾಡಿಬಿಟ್ರೆ ಸಾಕು, ಎಲ್ಲ ಮಾತಾಡ್ಬಿಡ್ತೀನಿ. ಹಲೋ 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 ಸರ್, ನಾನು ಹಾಂ ಗೊತ್ತಾಯ್ತು ಹೇಳಪ್ಪ, ನಂಬರ್ ಸೇವ್ ಆಗಿದೆ. ಹಾಂ ಹೇಳಿ ಹೇಳಿ. ಹಾಂ ಸರ್, ಅದೇ ನನ್ನ ವೈಫು ನಿಮ್ಮ ಆಫೀಸಲ್ಲೇ ಕೆಲಸ ಮಾಡ್ತಿದ್ದಾಳಲ್ಲ. ಹಾಂ ಗೌರಿ ಗೌರಿ ಗೊತ್ತು ಹೇಳಿ. ಅಯ್ಯೋ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ, ಟೈಮ್ ಟು ಟೈಮ್ ಅಪ್ಡೇಟ್ ಅಪ್ಪ ವರ್ಕ್ ಎಲ್ಲ ನಾನು. ಮತ್ತೆ ನೀವು ಚೆನ್ನಾಗಿದ್ದೀರಾ? ಹಾಂ sir, super super. Sir, work from home job ಯಾವುದಾದ್ರೂ ವೇಕೆನ್ಸಿ ಏನಾದರೂ ಇದೆಯಾ ಸರ್? ವರ್ಕ್ ಫ್ರಮ್ ಹೋಮ್ ಇಲ್ಲ ಇಲ್ಲ, ವರ್ಕ್ ಫ್ರಮ್ ಹೋಮ್ ಅಂತ ನಾವೀಗ ಸದ್ಯಕ್ಕೆ ಯಾರಿಗೂ ಕೊಟ್ಟಿಲ್ಲ. ನಿಮ್ಮ ವೈಫ್ ಕಷ್ಟನೇ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ವರ್ಕ್ ಫ್ರಮ್ ಹೋಮ್ ಕೊಟ್ಟಿದ್ದೀವಿ. ಬಿಟ್ಟರೆ ವರ್ಕ್ ಫ್ರಮ್ ಹೋಮ್ ಅಂತ ಸದ್ಯಕ್ಕೆ ಯಾವುದೂ ಇಲ್ಲ. ಹೇಳ್ಬೇಕು ಅಂತಂದ್ರೆ ಈಗ ಯಾವ ವೇಕೆನ್ಸಿ ಇಲ್ಲ, ಯಾವ ಖಾಲಿನೇ ಇಲ್ಲ ಕೆಲಸಗಳು. ರೀಸೆಂಟಾಗಿ ಎಲ್ಲ ಜಾಯಿನ್ ಮಾಡಿಸ್ಕೊಂಡ್ವಲ್ಲ, ಅದಕ್ಕೆ ಯಾವ ವೇಕೆನ್ಸಿ ಇಲ್ಲ. ಹೌದಾ ಸರ್, ನನಗೂ ಕೆಲಸ ಬೇಕಿತ್ತು, ಅದಕ್ಕೆ ನಾನು ಕೇಳಿದೆ, ನಾನು ಕೆಲಸ ಮಾಡೋಣ ಅಂತ ಹೇಳಿ. ಹೋ ಹೌದಾ, ಸಾರಿ ಸಾರಿ ಕಣಪ್ಪ. ಇಲ್ಲ ಇಲ್ಲ, ಈಗ ಸದ್ಯ ವೇಕೆನ್ಸಿ ಯಾವೂ ಇಲ್ಲ. ಆ್ಯಕ್ಚುಲಿ ಬೇಕಿತ್ತು, ಲಾಸ್ಟ್ ವೀಕಲ್ಲಿ ಒಬ್ರನ್ನ ತೊಗೊಂಡ್ವಿ ಜಾಬ್ಗೆ. ಈಗ ಸದ್ಯಕ್ಕೆ ವೇಕೆನ್ಸಿ ಅಂತ ಹೇಳಿ ಯಾವುದೂ ಇಲ್ಲ, ಎಲ್ಲನೂ ಫುಲ್ ಆಗಿಬಿಟ್ಟಿದ್ದಾವೆ. ನೀವು ಬೇರೆ ಕಡೆ ಎಲ್ಲರೂ ಟ್ರೈ ಮಾಡಿ. ನೀವು ತುಂಬ ದಿನ ಆಗ್ಬಿಟ್ಟಿದೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ ಬೇರೆ, ಅದೇನೋ ಹೇಳಿ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಆಯಿತು ನೀವು ಜಾಬ್ ಎಲ್ಲ ಬಿಟ್ಟು, ಈಗ ಮತ್ತೆ ಎಕ್ಸ್ಪೀರಿಯನ್ಸ್ ಬೇರೆ ಇರಲ್ಲ ನಿಮಗೆ ಸರಿಯಾಗಿ. ಸೊ ಬೇರೆ ಕಡೆ ಎಲ್ಲರೂ ಇದ್ರೆ ನಾನು ನಿಮಗೆ ರೆಫರ್ ಮಾಡಿ ಹೇಳ್ತೀನಿ. ಹಾಂ ಸರ್, ಸರ್ ಒಂದು ನಿಮಿಷ. ಹಾಂ ಹೇಳಪ್ಪ. ಸರ್, ಅದೇ ನನ್ನ ವೈಫ್ ಕೆಲಸ ಮಾಡ್ತಿದ್ದಾರಲ್ಲ, ನನ್ನ ವೈಫ್ನ ಕೆಲಸದಿಂದ ತೆಗೆದ್ಬಿಟ್ಟು ನನ್ನನ್ನು ಕೆಲಸಕ್ಕೆ ಜಾಯಿನ್ ಮಾಡ್ಕೋಬೋದಲ್ವ ಸರ್? ನಾನು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀನಲ್ವ ಸರ್? ಅವ್ರನ್ನ ಕೆಲಸದಿಂದ ತೆಗೆದ್ಬೋದು, ತೆಗೆದು ಜಾಯಿನ್ ಮಾಡಿಸ್ಕೊಳ್ಳೋಕೆ ಏನು ಪ್ರಾಬ್ಲಮ್ ಆಗಲ್ಲ ಅಲ್ವಾ ಸರ್? What, ಏನು ಹೇಳ್ತಿದ್ಯಪ್ಪ ನೀನು? ವೈಫ್ನ ಜಾಬಿಂದ ತೆಗೆದು ನಿಮ್ಮನ್ನು ಜಾಯಿನ್ ಮಾಡ್ಕೊಳ್ಳೋದಾ? ಯಾಕೆ ಈ ಥರ ಹೇಳ್ತಾ ಇದ್ದೀರಾ? ಇಬ್ಬರಲ್ಲಿ ಯಾರು ವರ್ಕ್ ಮಾಡಿದ್ರು ಏನು ಸೇಮ್ ಸ್ಯಾಲ್ರಿ ಅಲ್ವಾ? ಅವರು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗಲ್ಲ ಸರ್, ಅವಳಿಗೆ ಸುಮ್ಮನೆ ಶ್ರಮ ಯಾಕೆ, ಅವಳಿಗೆ ಸುಮ್ಮನೆ ವೇಸ್ಟ್ ಸರ್ ಅವಳು. ಅಂದರೆ ವೇಸ್ಟ್ ಅಲ್ಲ ಸರ್, ಅವಳು ಪಾಪ ಯಾವಾಗ ಕಷ್ಟಪಡ್ತಾನೆ ಇರ್ತಾಳೆ ಸರ್. ಮನೆ ಕೆಲಸ ಮಾಡ್ಕೋಬೇಕು, ಆಮೇಲೆ ಮಗುನ ನೋಡ್ಕೋಬೇಕು, ನನ್ನನ್ನು ನೋಡ್ಕೋಬೇಕು, ಎಲ್ಲ ತುಂಬ ರಿಸ್ಕ್ ತಗೋತಿದ್ದಾಳೆ ಸರ್ ಅವಳು. ಅದಕ್ಕೆ ಅವಳನ್ನ ಕೆಲಸದಿಂದ ತೆಗೆದ್ಬಿಟ್ರೆ ನಾನೇ ಬೇಕಾದ್ರೆ ಜಾಯ್ನ್ ಆಗ್ತೀನಿ ಸರ್, ಜಾಯ್ನ್ ಆಗಿ ನಾನೇ ವರ್ಕ್ ಮಾಡ್ತೀನಿ, ಏನು ತೊಂದರೆ ಆಗಲ್ಲ ಅವಾಗ. ಅವಳು ಆರಾಮಾಗಿರ್ತಾಳೆ, ನಾನು ಆರಾಮಾಗಿರ್ತೀನಿ, ನನಗೂ ಜಾಬ್ ಸಿಗ್ದಂಗೆ ಆಗುತ್ತೆ, ಅವಳಿಗೂ ಸಮಾಧಾನ ಮಾಡ್ಕೊಂಡು ಆರಾಮಾಗಿ ಮನೆಗೆ ಇದ್ದಂಗೆ ಆಗುತ್ತೆ ಸರ್. ಇದೊಂದೇ ಒಂದು ಸರ್ ನನ್ನ ರಿಕ್ವೆಸ್ಟು, ಇದೊಂದ್ಸಲ ಯೋಚನೆ ಮಾಡಿಬಿಟ್ಟು ನೋಡಿ ಸರ್. ಓ ಆ ಥರ ಎಲ್ಲ ತಗೊಳಕ್ ಆಗಲ್ಲಪ್ಪ, ತುಂಬ ರಿಸ್ಕಿ ಅವೆಲ್ಲನೂ. ಎಕ್ಸ್ಪೀರಿಯನ್ಸ್ ಇರೋರು ಚೆನ್ನಾಗಿ ವರ್ಕ್ ಮಾಡೋರ್ನ ಮಾತ್ರ ನಾವು ಇಟ್ಕೊಂಡಿದೀವಿ. ನೀವು ಯಾವ ಥರ ವರ್ಕ್ ಮಾಡ್ತೀರಾ ನಮ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ.
ನೋಡೋಣ, ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಸದ್ಯಕ್ಕೇನು ಹೇಳೋಕ್ಕಾಗಲ್ಲ, ನಾನೇ ಯೋಚನೆ ಮಾಡಿಬಿಟ್ಟು ಎಲ್ಲ ಮಾಡಿ ಹೇಳ್ತೀನಿ. ಆ್ಯಕ್ಚುಲಿ ನಾನು ನೀನು ಕ್ಲೋಸ್ ಅಂತ ಹೇಳ್ಬಿಟ್ಟು ಅಷ್ಟೇ, ಆದ್ರೂ ಕ್ಲೋಸೇ ತಗೋಬೋದಿತ್ತು. ಆದ್ರೂ ಎಷ್ಟು ಕ್ಲೋಸ್ ಇದ್ರೂ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಜನನ ತಗೋಬೇಕು ಅಷ್ಟೇ ಜನ ತಗೋಬೇಕಲ್ವಾ? ಸಡನ್ನಾಗಿ ಯಾರನ್ನೂ ಕೆಲಸದಿಂದ ತೆಗ್ದಾಕಕ್ಕಾಗಲ್ಲ. ನೋಡ್ತೀನಿ, ನಿಂಗೆ ಆಮೇಲೆ ನಾನು ಫೋನ್ ಮಾಡ್ತೀನಿ. ಹಾಂ ಹಾಂ ಸರ್, ನೋಡಿ, ಆ, ಅದು ಏನು ಅಂದರೆ, ಅದು ಅಂದರೆ ನೀವು ನ್- ಅದು ನಾನು ತಗೊಂಡ್ರೆ ನಾನು ಹೆಂಡ್ತಿನ ಬೇಕಾದ್ರೆ ತೆಗೆದು ಅವಳ ಜಾಗಕ್ಕೆ ನಾನು ತಗೊಂಡ್ರೆ ಸರ್ ಏನು ತೊಂದರೆ ಇಲ್ಲ ಸರ್. ಸರಿನಾ ಸರ್? ಈ ವಿಚಾರನ ಅವಳಿಗೇನು ಹೇಳ್ಬೇಡಿ ಸರ್, ಸುಮ್ಮನೆ ಬೇಜಾರು ಮಾಡ್ಕೋತಾಳೆ. ನಮ್ಮ ಹಸ್ಬೆಂಡ್ ನೋಡಪ್ಪ ಈ ಥರ ಎಲ್ಲ ಹೇಳವ್ರೆ ಅಂತ ಹೇಳಿ ಅವಳಿಗೇನು ಹೇಳ್ಬೇಡಿ ಸರ್, ಪ್ಲೀಸ್ ಸರ್. ಹಾಂ, ಓಕೆ ಓಕೆ, ನಾನು ಬ್ಯುಸಿ ಇದ್ದೀನಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ. Okay sir. ಛೇ, ನನಗೇನೇ ಕೊಟ್ಟಿದ್ರೆ ಏನಾಗೋದು? ಕೆಲಸನ ತೆಗೆದ್ಬಿಟ್ಟು ಒಳ್ಳೆ ಕತೆ ಆಗೋಯ್ತು. ನನಗೇನು ಕೊಡಬಾರ್ದ ಹಂಗಂದ್ರೆ? ಹ್ಞೂ, ಇದೇನು ಇವಾಗ ನಾನು ಹೆಂಡ್ತಿನ ಕೆಲಸದಿಂದ ತೆಗ್ದಾಕಿ ನಾನು ಕೊಟ್ಟೆ ಕೊಡ್ತಾರೆ ಅಂತ ಅನ್ನಿಸ್ತೈತೆ. ಹೆಂಗಿದ್ರು ಒಂಚೂರು ಇನ್ನೊಂದು ನಾಲ್ಕು ಸಲ ಫೋನ್ ಮಾಡಿಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಬಲವಂತ ಮಾಡಿದ್ರೆ ಪಕ್ಕ ನನ್ನ ಹೆಂಡ್ತಿನ ಕೆಲಸದಿಂದ ತೆಗ್ದೇ ತೆಗಿತಾನೆ ಅವನು. ಹೆಂಗಾದ್ರೂ ಮಾಡಿ ಎಚ್ ಆರ್ ಹತ್ರ ಇನ್ನೊಂದು ನಾಲ್ಕು ಸಲ ಫೋನಾಗ ಮಾತಾಡಿದ್ರು ಪರವಾಗಿಲ್ಲ, ನಾನಂತೂ ಹೆಂಗಾದ್ರೂ ಮಾಡಿ ಹ್ಞೂ ಕೆಲಸ ತಗೊಂಡ್ಲೇಬೇಕು. ನನ್ನ ಹೆಂಡತಿ ಕೆಲಸ ಹೋದ್ರೆ ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳೇ ಕೇಳ್ತಾಳೆ. ಈ ಕೆಲಸ ಇರೋದಕ್ಕೆ ಜಾಸ್ತಿ ದೌಲತ್ ಮಾಡ್ತಾವಳೆ. ನೋಡೋಣ ಇರು, ಅದು ಏನು ಮಾಡ್ತಾಳೆ ಅಂತ ನಾನು ನೋಡ್ತೀನಿ. ಇನ್ನೂ ನಾಲ್ಕು ಸಲ ಫೋನ್ ಮಾಡ್ತೀನಿ, ಎಚ್ ಆರ್ಗೆ ಬಿಡಲ್ಲ.
ಹಲೋ, ಹಾಂ ಸರ್ ಹೇಳಿ. ಆ ವರ್ಕ್ ಮಾಡ್ತಾ ಇದ್ದೀನಿ ಸರ್, ಇನ್ನೊಂದು ಸ್ವಲ್ಪ ಕಂಪ್ಲೀಟ್ ಆಗ್ಬಿಡುತ್ತೆ.
ಹಲೋ ಗೌರಿ, ಅದಕ್ಕೆಲ್ಲ ಕಾಲ್ ಮಾಡಿದ್ದು. ನಿಮ್ಮ ಹಸ್ಬೆಂಡು ಅಂದ್ರೆ ನೀವು ಚೆನ್ನಾಗಿದ್ದೀರಾ ತಾನೇ? ಏನು ತೊಂದರೆ ಇಲ್ಲ ತಾನೇ?
ಆ, ಅಯ್ಯೋ ಏನು ತೊಂದರೆ ಇಲ್ಲ. ಯಾಕೆ ಸರ್, ಏನಾಯ್ತು?
ಏನಿಲ್ಲ ಗೌರಿ, ಅದು ನಿಮ್ಮ ಹಸ್ಬೆಂಡ್ ಫೋನ್ ಮಾಡಿದ್ರು ಈಗ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಆಯ್ತು. ಈಗ ಫೋನ್ ಮಾಡಿ ನನಗೆ ಜಾಬ್ ಇದ್ರೆ ನೋಡಿ ಸರ್ ಹಂಗೆ ಹಿಂಗೆ ಅಂತ ಹೇಳಿದ್ರು. ನಾನು ಅದಕ್ಕೆ ಇಲ್ಲ, ಈಗೆಲ್ಲ ವೇಕೆನ್ಸಿ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ್ದ. ಅದಕ್ಕೆ ಹೌದಾ ಸರಿ ಆಯ್ತು, ನನ್ನ ಹೆಂಡತಿ ಇದಾರಲ್ಲ, ಅವ್ರ ಹೆಂಡತಿದು ಜಾಬ್ನ ಜಾಬ್ನ ತೆಗೆದ್ಬಿಟ್ಟು ನನ್ನ ಹೆಂಡತಿದು ನನಗೇನೇ ಜಾಬ್ ಕೊಡಿ ಸರ್, ಅವಳನ್ನ ತೆಗೆದ್ಬಿಡಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಈಗ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಆಗಿತ್ತು ಫೋನ್ ಮಾಡಿ. ಅದಕ್ಕೆ ನಾನು ಹೌದಾ ಸರಿ ನಾನು ನೋಡ್ತೀನಿ ಹೇಳ್ತೀನಿ ಅಂತ ಹೇಳಿ ನಾನು ಫೋನ್ನ ಕಟ್ ಮಾಡಿದೆ. ಯಾಕೆ ನಿನಗೆ ಜಾಬ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ವಾ, ಇಲ್ಲ ಅಂದ್ರೆ ಏನು?
ಏನ್ ಸರ್, ನನ್ನ ಜಾಬಿಂದ ತೆಗೀರಿ ಅಂತ ಹೇಳಿದ್ರಾ?
ಅಂದ್ರೆ ತುಂಬಾ ತುಂಬಾ ವರ್ಕ್ ಎಲ್ಲ ಮಾಡ್ತಾರಲ್ವಾ ತುಂಬಾನೇನೆ, ಅದಕ್ಕೇನೆ ತುಂಬಾ ವರ್ಕ್ ಎಲ್ಲ ಮಾಡಿ ಸುಮ್ಮನೆ ಅವ್ರಿಗೆ ಶ್ರಮ ಆಗುತ್ತೆ, ಅದಕ್ಕೆ ಬೇಡ ಜಾಬಿಂದ ತೆಗೀರಿ, ನನಗೆ ಜಾಬ್ ಕೊಡಿ, ನಾನು ಜಾಬ್ ನೋಡ್ಕೋತೀನಿ ಹಾಗೆ ಹೀಗೆ ಅಂತ ಹೇಳಿದ್ರು. ನಾನು ಅದಕ್ಕೆ ನಿಮ್ಮ ಮಧ್ಯೆ ಏನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಯಿತು, ಇಲ್ಲಾಂದ್ರೆ ನಿನ್ಗೇನಾದ್ರು ಜಾಬ್ ಪ್ರೆಷರ್ ಜಾಸ್ತಿ ಆಯಿತು, ನೀವು ನಮ್ಮ ಕಂಪ್ನಿಗೆ ತುಂಬಾ ಬೆಸ್ಟ್ ವರ್ಕರ್ ಅಲ್ವಾ, ಮನೇಲಿದ್ರು ಅಪ್ ಟು ಡೇಟ್ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೀರಲ್ವಾ, ಅದಕ್ಕೇನೆ ನಾನು ಕೇಳಿದೆ ಅಷ್ಟೇನೆ. ನೋ ನೋ, ನಿಮ್ಮ ಜಾಗಕ್ಕೆ ನಿಮ್ಮ ಹಸ್ಬೆಂಡ್ನ ಹಾಕೊಳ್ಳೋಕ್ಕಾಗಲ್ಲ, ಯಾಕಂದ್ರೆ ನೀವು ವೆಲ್ ಎಕ್ಸ್ಪೀರಿಯನ್ಸ್ಡ್ ಅಲ್ವಾ, ನಿಮ್ಮಂಥ ವರ್ಕರ್ಸು ಬೇಕು ಅಂತಾನೆ ನಾನು ಕಂಪ್ನಿಯಲ್ಲಿ ಇಟ್ಕೊಂಡಿರೋದು. ಆ, ಈಗ ಸಡನ್ನಾಗಿ ನಿಮ್ಮ ಹಸ್ಬೆಂಡು ಕೊಟ್ಟು ಅವ್ರಿಗೆಲ್ಲ ಟ್ರೈನ್ ಅಪ್ ಮಾಡಿ ಅವರಿಗೆಲ್ಲ ವರ್ಕ್ ಎಲ್ಲ ನಾನು ಇದು ಮಾಡೋಕ್ಕಾಗಲ್ಲ ಕಣಮ್ಮ. ಆ, ಏನೋ ಗೊತ್ತಿರೋರು ಅಂತ ಹೇಳಿ ಆಯ್ತು ನೋಡ್ತೀನಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ನೀನೇನಾದ್ರು ಜಾಬ್ ಬಿಡೋ ಪ್ಲಾನ್ ಏನಾದರೂ ಇದೆಯಾ ಏನು, ಮೊದಲೇ ಇನ್ಫಾರ್ಮ್ ತಿಳ್ಕೊಬೇಕಲ್ವಾ, ಅದಕ್ಕೇನೆ ಕಾಲ್ ಮಾಡೋ ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಮಾಡಿದೆ.
Sir no sir, no no no, ನಾನು ಜಾಬ್ ಬಿಡೋ ಯಾವ ಪ್ಲಾನು ಇಲ್ಲ ಸರ್. ನಾನು ಜಾಬ್ ಬಿಡಲ್ಲ ಸರ್, ತುಂಬ ನೀಡಿದೆ ಸರ್ ನನಗೆ ಜಾಬು, ನಾನು ಬಿಡಲ್ಲ ಸರ್ ಜಾಬ್ನ. ಈಗ ಮಗುನ ಸ್ಕೂಲಿಗೆ ಕಳಿಸಿ ಬಂದು ಕೂತ್ಕೊಂಡು ವರ್ಕ್ ಸ್ಟಾರ್ಟ್ ಮಾಡಿದ್ದೀನಿ ಸರ್ ಆಲ್ರೆಡಿ. ನಮ್ಮ ಹಸ್ಬೆಂಡ್ ಯಾಕೆ ಆ ಥರ ಹೇಳಿದ್ರು ನನಗೆ ಗೊತ್ತಿಲ್ಲ ಸರ್. ನೋ ಸರ್, ಅವ್ರಿಗೇನು ಜಾಬ್ ಕೊಡಬೇಡಿ, ನಾನೇನು ಒಂದು ಜಾಬ್ ಬಿಡ್ತಾ ಇಲ್ಲ ಸರ್ ನಾನು. ನೋ ಸರ್, ನಾನು ವರ್ಕ್ ಕಂಟಿನ್ಯೂ ಮಾಡ್ತೀನಿ ಸರ್. ನಾನು ಇಲ್ಲಿದ್ರು ನೆಟ್ವರ್ಕ್ ಸಿಗೋ ಹತ್ರ ಕೂತ್ಕೊಂಡು ಎಲ್ಲ ವರ್ಕು ಕ್ಲಿಯರ್ ಮಾಡ್ತಾ ಇದ್ದೀನಲ್ವ ಸರ್ ನಾನು. ಹಾಗೇನೇ ಹಾಗೆಯೇ ನನಗೆ ನೀವು ಫೋನ್ ಮಾಡಿರೋ ವಿಚಾರನ ಅವ್ರಿಗೇನು ಹೇಳ್ಬೇಡಿ ಸರ್. ಅವರಿಗೆ ನೀವೇನೇನೇ ಇಲ್ಲ ಜಾಬಿಂದ ತೆಗಿಯೋಕ್ಕಾಗಲ್ಲ ಅಂತ ಏನಾದರೂ ಒಂದು ಹೇಳಿ ಸರ್. ಅವ್ರು ಯಾಕೆ ಈ ಥರ ಹೇಳಿದ್ರು ಅಂತ ನನಗೂ ಗೊತ್ತಿಲ್ಲ. ಆ, ಏನೋ ಅನ್- ನೀವೇ ಸ್ವಲ್ಪ ಹ್ಯಾಂಡ್ಲ್ ಮಾಡಿ ಸರ್.
ಸರಿ ಆಯಿತು ಗೌರಿ, ಆ, ಇವತ್ತಿಂದೆಲ್ಲ ವರ್ಕು ಪ್ರಾಜೆಕ್ಟ್ ಎಲ್ಲ ಇವತ್ತೆಲ್ಲ ಎಷ್ಟೊತ್ತನ ಆಗಲಿ ಕ್ಲಿಯರ್ ಮಾಡಬೇಕಮ್ಮ ನೀನು, ಓಕೆನಾ? ಇವತ್ತು ತುಂಬಾನೇ ಮೀಟಿಂಗ್ಸ್ ಅದು ಇದು ಇದಾವೆ, ಆನ್ಲೈನಾಗೆ ಮೀಟಿಂಗ್ ಅಟೆಂಡ್ ಮಾಡು ನೀನು. ಆದರೆ ಒಂದ್ಸಲ ಆಫೀಸ್ ಹತ್ರ ಬಂದು ಹೋಗ್ಬೇಕಾಗುತ್ತೆ ನೆಕ್ಸ್ಟ್ ವೀಕಲ್ಲಿ. ಆಫೀಸ್ ಹತ್ರ ಬಂದು ಹೋಗು, ಓಕೆನಾ? ನಿಮ್ಮ ಹಸ್ಬೆಂಡ್ಗೆ ನಾನು ಏನು ಹೇಳಲ್ಲ. ಏನಾದರೂ ನಾನು ಫೋನ್ ಮಾಡೋದು ಇದು ಅಂದರೆ ಜಾಬಿಂದ ಎಲ್ಲ ಇದು ಮಾಡೋಕ್ಕಾಗಲ್ಲ ಅಂತೇಳಿ ನಾನೇ ಹೇಳ್ತೀನಿ.
ಹಾಂ, ಓಕೆ ಓಕೆ ಸರ್, ಆಯಿತು ಆಯಿತು sir, okay, thank you sir. ಈಗಲೇ ಕಂಪ್ಲೀಟ್ ಮಾಡ್ತೀನಿ ಸರ್, ಮೀಟಿಂಗ್ ಅಟೆಂಡ್ ಮಾಡ್ತೀನಿ ಸರ್ ಈಗ.
ಓಕೆ ಆಯಿತು.
ದರಿದ್ರು ನನ್ನ ಮಗ ನನ್ನ ಕೆಲಸನೇ ಕಿತ್ಕೊಂಡು, ಹಾಂ, ನನ್ನ ಕೆಲಸದಿಂದಲೇ ಅವನ ಕೆಲಸ ತಗೊಂಡು ಮಜಾ ಮಾಡಬೇಕು ಅನ್ಕೊಂಡವನ. ಥು, ಇನ್ನೆಂಥ ನಾಯಿ ಬಾಳ್ ಬಾಳ್ತಾವ್ ನನ್ನ ಗಂಡ. ಅವನಂದ್ರೆ ನನಗೆ ಮೈಯೆಲ್ಲ ಉರಿತೈತೆ, ಅವನಂದ್ರೆ ನನಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಇದೇನು ಮಾಡ್ತಾವನೆ ಇವನಂತೂ. ಛೇ, ಈಗ ಏನು ಮಾಡೋದು ಅಂತಾನೆ ಅರ್ಥ ಆಗ್ತಾ ಇಲ್ವಲ್ಲ ನನಗೆ. ಇವನಿಂತ ಫೋರ್ ಟ್ವೆಂಟಿ ನನ್ನ ಮಗ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಾನು ಹೆಂಗೋ ನನ್ನ ಮಗುನ ಓದಿಸ್ಕೊಂಡು, ಸಂಸಾರ ಮಾಡ್ಕೊಂಡು, ಕಷ್ಟಪಟ್ಕೊಂಡು ಜಾಬ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ವರ್ಕ್ ಫ್ರಮ್ ಹೋಮ್ ತಗೊಂಡು ಏನೇನೋ ಮಾಡ್ತಾ ಇದ್ದೀನಿ. ಆದರೆ ಈ ಲೋಫರ್ ಏನು ಮಾಡ್ತಾವನೆ? ನನ್ನ ಜಾಬ್ನೇ ಕಿತ್ಕೊಳಕ್ ನೋಡ್ತಾವನಲ್ಲ. ಎಂಥ ಗಂಡನೋ ನೀನು! ನನ್ನ ಜೀವನದಾಗೆ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂದರೆ ಅದನ್ನ ನಾನು ನೀನು ಲವ್ ಮಾಡಿಬಿಟ್ಟು ತಪ್ಪು ಮಾಡಿಬಿಟ್ಟೆ. ಇಲ್ಲ ಅಂದಿದ್ರೆ ಆರಾಮಾಗಿ ಇರ್ತಿದ್ದೆ ಅನ್ನಿಸ್ತೈತೆ. ಎಲ್ಲವುದ್ರಲ್ಲೂ ಮೋಸ ಮೋಸ ಮೋಸ, ದೊಡ್ಡ ಮೋಸ್ಕರ ನನ್ನ ಗಂಡ. ಇಂಥ ಗಂಡನ್ ಕಟ್ಕೊಂಡಿದ್ದಕ್ಕೆ ಚಪ್ಪಲಿ ಚಪ್ಪಲಿ ತಗೊಂಡು ಹೊಡ್ಕೋಬೇಕು ನಾನಂತೂ. ಥೂ, ಏನಕ್ಕೆ ಬೇಕಿತ್ತು? ಇವತ್ತು ನನ್ನ ತಲೆ ಮೇಲೇನೆ ಬಂಡೆ ಕಲ್ಲು ಎಳಿತಾವನೆ. ನನ್ನ ಜಾಬ್ ಹೋಗ್ಬಿಟ್ರೆ ಹ್ಞೂ ಹ್ಞೂ ಇವನ್ ಥರ ಏನು ಏಡಿಯಲ್ಲ ಬಿಡು, ಬೇರೆ ಆದರೂ ಹುಡುಕತ್ತಾ ಇದ್ದೆ ನಾನು. ಥೂ, ಇವರು ಇವ್ರ ವಂಶ. ಒಬ್ರು ಅವ್ರು ಚೆನ್ನಾಗಿರ್ಬೇಕು ಅಂದ್ರೆ ಒಬ್ರು ಜೀವನ ಬೇಕಾದ್ರೆ ಹಾಳು ಮಾಡಿ ಇಕ್ಬಿಡ್ತಾರೆ ಅಂತ ಲೋಫರ್ ಫ್ಯಾಮಿಲಿ ಇವ್ರದಂತೂ. ಥೂ, ಹೋಗಿ ಹೋಗಿ ಇಂಥ ಫ್ಯಾಮಿಲಿಗೆ ಸೊಸೆಯಾಗಿ ಬಂದಿದ್ದೀನಲ್ಲ, ನಾನು ಚಪ್ಪಲಿ ತಗೊಂಡು ನಾನೇ ಹೊಡ್ಕೋಬೇಕು. ಲೋಫರ್ ಫ್ಯಾಮಿಲಿ ಇದಂತೂ. ಹ್ಞೂ ಬಿಡು, ಸದ್ಯ ಸರ್ರು ಹೆಂಗೋ ನನಗೆ ಇನ್ಫಾರ್ಮ್ ಮಾಡಿದ್ದು ಒಳ್ಳೇದೇ ಆಯಿತು. ಇನ್ನು ನನ್ನ ಗಂಡನಿಂದ ದೂರನೇ ಇರಬೇಕು. ಛೇ, ಎಂಥ ಗಂಡ ಇವನು.